ಸರ್, ಒಂದು ಪರ್ಸನಲ್ ಕ್ವಶನ್ ಅಂತಂದ್ರೆ, ಇಂಡಸ್ಟ್ರಿನಲ್ಲಿ ಕೆಲವರಿಗೆ ಬರೀ ಸಿಹಿನೇ ನೋಡಿದ ಅನುಭವ ಇರುತ್ತೆ, ಕೆಲವರಿಗೆ ಸಿಹಿ ಕಹಿ ಎರಡೂ ನೋಡಿದಂತ ಅನುಭವ ಇರುತ್ತೆ. ಪ್ರಶಾಂತ್ ಅವ್ರಿಗೆ ಕಹಿ ಅನುಭವಗಳು ಏನಾದ್ರು ಇದ್ವಾ, ಅಥವಾ ಸಿಹಿನೇ ಬೇಡ, ನನಗೆ ಸ್ವಲ್ಪ ದಿವಸ ಗ್ಯಾಪ್ ಬೇಕು ಅನ್ನೋದೇನಾದ್ರು ಪರ್ಟಿಕ್ಯುಲರ್ ರೀಸನ್ ಏನಾದ್ರು ಇದೆಯಾ?
ಹಂಗೇನಿಲ್ಲ ಸರ್. ನನಗೆ ಸಿಹಿ ಕಹಿ ಎರಡು ಜೀವನದಲ್ಲಿ ಇದ್ರೆ ಅದಕ್ಕೆ ನಾವು ಯುಗಾದಿ ಕೇವಲ ಆಗ್ತಿದ್ವಿ. ಎರಡು ಇದ್ರೇನೆ ಅದ್ರ ಚಂದ ಮತ್ತೆ ಏನೋ ಬದುಕು ಅಂತ ಎಲ್ಲ ನೋಡಿದಾಗ ಪರಿಪಕ್ವತೆ ಸಿಗುತ್ತೆ. ಏನು ನಿಮ್ಗೆಲ್ಲ ಏನೇನ್ ಬೇಕು ಎಲ್ಲ ಕೊಟ್ಕೊಳ್ಳೋಣ ಸರ್. ಒಂದು ರೂಮಲ್ಲಿ ಕೂತಿದ್ರೆ
ಕೂರಕ್ಕಾಗಲ್ಲ.
ನಮ್ಗೆ ಅನ್ಸುತ್ತೆ ಅಷ್ಟೇ ಆ ಮೂಮೆಂಟ್ಗೆ. ನಾವು ತಲೆನೋವು ಬಂದಾಗ ತಲೆನೋವು ಅಂತ ಬರ್ತಾರೆ, ಕಾಲು ನೋವು ಬಂದಾಗ ತಡ್ಕೊಂತೀವಿ, ಕಾಲು ನೋವು ಬಂದಾಗ ಅದೇ ಕತೆ ಹೇಳ್ತಿರ್ತೀವಿ. ಸೊ ಮನುಷ್ಯ ಯಾವುದಕ್ಕೂ ಒಗ್ಗಲ್ಲ. ನನಗೇನಂತಂದ್ರೆ ಎಲ್ಲನೂ ನೋಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಒಂದು ಇದು. ಯಾಕಂದ್ರೆ ನಾನು ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ, ನಾನು ಹಂತ ಹಂತವಾಗಿ ಎಲ್ಲಾನು ನೋಡ್ಕೊಂಡ್ ಬಂದಿದ್ದೀನಿ.
ಹೌದು ಹೌದು ಹೌದು.
ನಂಗೆ ಆಕಾಶನೂ ಏನೋ ಅನ್ಸಲ್ಲ, ಪಾತಾಳನೂ ಏನೋ ಅನ್ಸಲ್ಲ. ಮತ್ತೆ ಎದ್ದು ಬಂದು ಕುತ್ಕೊಂತೀನಿ, ಮತ್ತೆ ಆರ್ತೀನಿ, ಮತ್ತೆ ಬೀಳ್ತೀನಿ, ಅಭ್ಯಾಸ ಆಗೋಗುತ್ತೆ.